ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಹಿನ್ನೆಲೆ ಬಾಗಲಕೋಟೆಯ ನವನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಉಸ್ತುವಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್ ಧ್ವಜಾರೋಹಣ ನೆರವೇರಿಸಿದರು. ನಂತರ ನಡೆದ ಆಕರ್ಷಕ ಪಥಸಂಚಲನವನ್ನು ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಾರ್ವಜನಿಕರನ್ನ ಉದ್ದೇಶಿಸಿ ಭಾಷಣ ಮಾಡಿದ ಸಚಿವರು, ಜಿಲ್ಲೆಯಲ್ಲಿ ನಮ್ಮ ಸರ್ಕಾರ ವಿವಿಧ ಯೋಜನೆಯ ಅಭಿವೃದ್ಧಿ ಪರ ಕೆಲಸ ಮಾಡಲಾಗಿದೆ ಎಂದು ಹೇಳಿ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿರುವುದು ಜಿಲ್ಲೆಗೆ ಹೆಮ್ಮೆಯ ಸಂಗತಿಯಾಗಿದೆ ಎಂದರು. ಇದೇ ಸಮಯದಲ್ಲಿ ಶಾಲಾ ಮಕ್ಕಳಿಂದ ಆಕರ್ಷಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ನಂತರ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ನಂತರ ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್ ಮಾಧ್ಯಮಗಳೊಂದಿಗೆ ಮಾತನಾಡಿ, ಜಿಲ್ಲೆಯಲ್ಲಿ ರನ್ನ ಹಾಗೂ ಚಾಲುಕ್ಯ ಉತ್ಸವ ಸಮನಾಗಿ ಆಚರಣೆ ಮಾಡಲಾಗುತ್ತದೆ. ಈಗಾಗಲೇ ರನ್ನ ಉತ್ಸವಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಬಾದಾಮಿಯಲ್ಲಿ ನಡೆಯಲಿರುವ ಚಾಲುಕ್ಯ ಉತ್ಸವದ ಬಗ್ಗೆ ಎಲ್ಲ ಜನಪ್ರತಿನಿಧಿಗಳ ಸಮ್ಮುಖದಲ್ಲಿ ಸಭೆ ನಡೆಸಿ ತೀರ್ಮಾನ ತೆಗೆದುಕೊಳ್ಳಲಾಗುವುದು ಎಂದರು. ಇನ್ನು ರಾಜಕೀಯವಾಗಿ ಏನ್ ಹೇಳಿದ್ದಾರೆ ಕೇಳಿರಿ.
ವಿಶೇಷವಾದಂತಹ ಆಕರ್ಷಣೆ ಮಾಜಿ ಸೈನಿಕರ ತಂಡ, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ, ಗೌರವ ಸುಬೇದಾರ್ ಮೇಜರ್ ಶ್ರೀ ಗದಿಗಪ್ಪ ಅಧಿಕಾರಿರವರ ನೇತೃತ್ವದಲ್ಲಿ.
ಜೋರಾಗಿ ಚಪ್ಪಾಳೆ ಬರಲಿ, ಚಪ್ಪಾಳೆ ನಿರಂತರವಾಗಿ.
ಎಲ್ಲ ಶಾಸಕರು ನಾವು ಮೀಟಿಂಗ್ಗಳು ಮಾಡ್ತಾ ಇದ್ದೀವಿ. ಹೊಸದಾಗಿ ಅವ್ರವ್ರ ಕ್ಷೇತ್ರದ ಏನೇನು ಪ್ರಶ್ನೆ ನಾವು ಮಾಡ್ತೀವಿ. ಇವತ್ತು ನಮ್ಮ ಸರ್ಕಾರ ತೆಗೆದುಕೊಂಡಂಥ ಹಲವಾರು ನಿರ್ಣಯಗಳು, ಏನು ಗ್ರಾಮ ಪಂಚಾಯಿತಿಯಲ್ಲಿ ನೂರು ಕ್ಯಾಂಟೀನ್ಗಳನ್ನ ತಯಾರು ಮಾಡ್ತಕ್ಕಂಥದ್ದು ನಮ್ಮ ಸ್ವಸಹಾಯ ಗ್ರೂಪ್ಗಳಿಂದ. ಏನ್ರಿ ಅದ್ರ ಹೆಸರು? ಸಹೋದರ ಸಂಜೀವಿನಿ, ಸಹೋದರಿ ಸಂಜೀವಿನಿ. ಹಾಗೂ ಕೃಷ್ಣ ಮೇಲ್ದಂಡೆ ಯೋಜನೆಗೆ ಎರಡು ಪಾರ್ಟ್ಗಳನ್ನ ಮಾಡಿ ರೈತರಿಗೆ ಹಣ ಕೊಡ್ತಕ್ಕಂಥದ್ದಿತ್ತು. ಅದನ್ನು ಓಪನ್ ಮಾಡಿ ಎಲ್ಲವೂ ಒಂದೇ ಇದರಲ್ಲಿ ಕೊಡಬೇಕು ಹಾಗೆ ಅಂತಕ್ಕಂಥ ಡಿಸಿಷನ್ ತೆಗೆದುಕೊಂಡಂಥದ್ದು. ಹಲವಾರು ಕಡೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸರಿ ಮಾಡ್ತಕ್ಕಂಥದ್ದು. ಹೀಗೆ ಮುಧೋಳಕ್ಕೆ ಒಂದೂರ ಎಪ್ಪತ್ತೇಳು ಕೋಟಿ ರೂಪಾಯಿ ಕುಡಿಯುವ ನೀರಿನ ಯೋಜನೆ ಸಿಟಿಗೆ. ಎರಡು ಎರಡು ಅಷ್ಟೇ ನನಗೆ, ರನ್ನ ಉತ್ಸವನೂ ಅಷ್ಟೇ, ಚಾಲುಕ್ಯ ಉತ್ಸವನೂ ಅಷ್ಟೇ. ನಾನು ಅದಕ್ಕೆ ಎಷ್ಟು ಮಹತ್ವ ಕೊಡ್ತೀನೋ ಅದ್ರ ನೂರು ಪಟ್ಟು ಹೆಚ್ಚಿಗೆ ಚಾಲುಕ್ಯ ಉತ್ಸವಕ್ಕೂ ಕೊಡ್ತೀನಿ. ಅದು ಇನ್ನೂ ಸ್ಟಾರ್ಟ್ ಆಗಿಲ್ಲ, ಅದು ಇನ್ನೂ ಗೊಂದಲದಲ್ಲಿ ಮಾಡೋಣ ಅಂತಕ್ಕಂಥ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಇನ್ನೂ ಅದು ಮಾರ್ಚ್ದೊಂದು ಎಕ್ಸಾಮ್ದ ಒಂದು ವಿಚಾರಗಳಲ್ಲಿ ಸ್ವಲ್ಪ ಗೊಂದಲದಲ್ಲಿದ್ದೀವಿ. ಅದನ್ನು ಇನ್ನೂ ಒಮ್ಮೆ ಶಾಸಕರ ಜೊತೆ ಕೂತ್ಕೊಂಡು ನಾವು ಮಾತಾಡಬೇಕಾಗತ್ತೆ. ಎಲ್ಲ ಶಾಸಕರ ಜೊತೆ ಮಾತಾಡಿದ ನಂತರ ಅದಕ್ಕೊಂದು ಕನ್ಕ್ಲೂಷನ್ ಡೇಟಿಂಗ್ ತೊಂದರೆ ಆಗ್ತದೆ. ಮಾರ್ಚ್ ಮೂರಕ್ಕೆ ನಮ್ಮ ಬಜೆಟ್ ಸೆಷನ್ ಚಾಲು ಇದೆ. ಅದಕ್ಕಿಂತ ಪೂರ್ವ ಅಂದರೆ ಇಪ್ಪತ್ತು ನಮ್ಮದೇ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಎರಡು ಮೂರು ದಿವಸದಲ್ಲೇ ಇಲ್ಲಿ ಇದೇ ಎಂಪ್ಲಾಯೀಸ್ ಎಲ್ಲ ಅಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗೊಂದಲ ಇರೋದ್ರಿಂದ ಸ್ವಲ್ಪ ಅದನ್ನ ಇಲ್ಲ ಅವರೇ ಕೊಡ್ ನೋಡಿ. ಇದನ್ನ ನಾನು ಈಗಲೇ ಮಾಡ್ತಾ ಇಲ್ಲ, ಮೊದಲಿಂದ ಪದ್ ಮೊದಲಿಂದ ಏನ್ ಮಾಡ್ತಾರೆ ಅದನ್ನ ಮಾಡ್ತಾ ಇದ್ದೀವಿ ವಿನ ನಾವು ಹೊಸ ಸಿಸ್ಟಮ್ ಏನ್ ಹಾಕ್ತಾ ಇಲ್ಲ ಇಲ್ಲಿ. ಕೊಡಲಿಲ್ಲ ಅಂದ್ರೂ ಉತ್ಸವ ಆಕೈತಿ, ಕೊಟ್ಟರು ಉತ್ಸವ ಆಗ್ತದೆ. ಇವತ್ತಷ್ಟೇ ಏನು ತಿಮ್ಮಾಪುರ ಅವರು ಜಾನಕಿ ಮೇಡಮ್ ಅವ್ರು ಹೊಸದಾಗಿ ಪರಿಪಾಠ ಹಾಕ್ತಾ ಇದೀವಿ ಅಂತಲ್ಲ, ಹಿಂದಿನಿಂದ ಏನ್ ನಡೀತಾ ಇದೆ ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗಿದ್ದೀವಿ ವಿನ ಅದ್ರಲ್ಲಿ ಏನು ನಾವು ವಿಶೇಷವಾಗಿ ನಾವು ಮಾಡ್ತಕ್ಕಂಥ ಕೆಲಸ ಏನು ನಾವು ಮಾಡಿಲ್ಲ.
ಹೋಟೆಲ್
ಒಂದು ಕೋಟಿ ಚಾಲುಕ್ಯೋತ್ಸವ ಐವತ್ತಕ್ಕೆ ರನ್ನ ಉತ್ಸವ ಕೊಟ್ಟಿದ್ದಾರೆ. ನಾನು ರನ್ನ ಉತ್ಸವಕ್ಕೆ ಎರಡು ಕೋಟಿಗಿಂತ ಮಿಗಿಲು ಹಣ ಕೇಳ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಅಲ್ಲಿನೂ ಹೆಚ್ಚಿಗೆ ತರ್ತಕ್ಕಂಥ ಕೆಲಸ ಕೇಳೋಣ. ಅವರು ಆಯ್ಕೆ ಆದದ್ದು ರಾಯಚೂರು ಜಿಲ್ಲೆ, ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದಿದ್ರೆ ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದ್ರಿಂದ ಇಲ್ಲಿ ಮಹತ್ವ ಕೊಡ್ಬೇಕಪ್ಪ. ತಾಯಿ ತುಪ್ಪ ಹಾಕೋತ್ನಾಗ ಎಲ್ಲರಿಗೂ ಹಾಕೋತ್ ಬರ್ತಾಳೆ, ತನ್ನ ಮಗು ಬಂದಂಗೆ ಸ್ವಲ್ಪ ಎತ್ತಿ ಹಾಕ್ತಕ್ಕಂತ ನೋಡಿ ಹಂಗೇನೋ ಮಾಡ್ರಿ ತಂಗಡಿಗೆ ಸಾಹೇಬ್ರ ಅಂತ ಹೇಳೋದು.
ಸರ್, ಈಗ ಕೆಲವೊಂದ್ ಕಡೆ ಈಗ
ಅಲ್ಲಿ ತುಂಬಾ ಪಕ್ಷಗಳಲ್ಲಿ ಜೆ ಡಿ ಎಸ್ ಅಲ್ಲಿ ಗಲಾಟೆ ಇದೆ. ಅಲ್ಲಿ ಯಾರು ಜಿ ಟಿ ದೇವೇಗೌಡ, ಕುಮಾರಸ್ವಾಮಿ ಸಾಹೇಬ್ರು ಮಾತಾಡಿದ್ ನಾವು ನೋಡಿದ್ದೀವಿ. ಬಿಜೆಪಿಯಲ್ಲಿ ಅಂತೂ ದಿನಂಪ್ರತಿ ಒಂದು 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 ಚಾಲು ಇದೆ. ಅದನ್ನ ಅವ್ರವ್ರಿಗೆ ಹೊಡ್ಕೊಂಡು ಬರ್ತಿದ್ರೆ ನಾವು ಬ್ಯಾಡ ಅನ್ನಕ್ಕಾಗತ್ತೆ, ನಮ್ದೇ ತೆರೆದ ಬಾಗಿಲು.
ಡಿ ಕೆ ಶಿವಕುಮಾರ್ ಅವರು ಆಹ್ವಾನ ಕೊಟ್ಟಿದ್ದಾರೆ ಅಂತ ರಾಮುಲು ಅವರು ಖಂಡಿತ ಚರ್ಚೆ.
ಆಹ್ವಾನಕ್ಕೂ ಅವ್ರವರಲ್ಲೇ ಗಲಾಟೆ ಅನ್ನೋದು. ಗೋಡೆ ಗೋಡೆನ ನನ್ನ ಮನೆ ಗೋಡೆ ಬೇರೆ, ನಿನ್ನ ಮನೆ ಗೋಡೆ ಬೇರೆ, ನಡು ಗೋಡೆ ಕಟ್ಟಿದ್ದಾರೆ ಬಾಗಿಲುಗಳಿಗೆ. ಅಂತ ಮನೆಯಲ್ಲಿ ಯಾರು ಇರ್ತಾರ ಒಬ್ರು ಕಿತ್ಕೊಂಡು ಬರ್ಬೋದು ಅಂತ ನಮ್ಮ ಆಸೆ.
ಬಂದ್ರೆ ನಿಮಗೆ ಪ್ಲಸ್ ಆಗುತ್ತೆ ಅಂತ
ಪ್ಲಸ್ಸೋ ಮೈನಸ್ಸು ಒಬ್ರು ಒಂದು ಪಕ್ಷ ಬಿಟ್ಟು ಬರ್ತಾರಂದ್ರೆ ನಾವು ಕರ್ಕೊಳ್ತಕ್ಕಂಥ ಕೆಲಸ
ಜನಾರ್ದನ್ ರೆಡ್ಡಿ ಅವರು ಇನ್ನೊಂದು ಆರೋಪ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರು ಮುಂದೆ
ನಮ್ಮ ನಾಯಕರು ಹೇಳ್ಯಾರ ಕಪ್ ಬಾಯಿ ಮುಚ್ಕೊಂಡು ಸುಮ್ಮಿರುತ್ತೆ, ನಾವು ಕಪ್ ಚೊಪ್ ಬಾಯಿ ಮುಚ್ಕೊಂಡು
ಕೆಪಿಸಿಸಿ ಪ್ರೆಸಿಡೆಂಟ್ ಬಗ್ಗೆ ಹೇಳ್ಬೋದು.
ಯಾವುದು ಮಾತಾಡಬೇಡಿ ಅಂತ ಹೇಳಿದ್ದಾರೆ ನಮ್ಮ ನಾಯಕರು. ನಾವು ಏನನ್ನೂ ಮಾತಾಡ ಇದೆ ಸರ್. ನೋಡಿ, ಖರ್ಗೆ ಸಾಹೇಬ್ರು ಒಂದೇ ಮಾತನ್ನು ಹೇಳಿದ ನಂತರ ಯಾರೂ ಬಾಯಿ ಬಿಟ್ಟು ನೀವು ಬಿ ಜೆ ಪಿಯಾಗ ನೋಡ್ರಿ, ದಿವಸ ಹೇಳ್ತಾರೆ, ದಿವಸ ಒಬ್ರು ಬಾಯಿ ಬಿಡ್ತಾ ಇದ್ದಾರೆ. ನಮ್ಮ ಶಿಸ್ತಿಗೆ ನಾನು ಬಹಳ ಖುಷಿ ಪಡ್ತೇನೆ. ನಮ್ಮ ಪಕ್ಷದಲ್ಲಿ ಒಬ್ರು ನಾಯಕರು ಹೇಳಿದಾರೆ ಅಂದ್ರೆ ಅದಕ್ಕೆ ಗೌರವ ಕೊಡ್ತಕ್ಕಂಥ ಕೆಲಸ ನಮ್ಮ ಪಕ್ಷದಲ್ಲಿ ಆಗ್ತದೆ. ಶಿಸ್ತಿನ ಪಕ್ಷ ನಮ್ಮ.